ಹಾಯ್ ಗಾಯ್ಸ್, ನಮಸ್ಕಾರ ಎಲ್ರಿಗೂ. Welcome back to my channel Sowmya Loka. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಇವಾಗ ಟೈಮ್ ಬಂದು ಸಿಕ್ಸ್ ಓ ಕ್ಲಾಕ್ ಆಗಿದೆ. ಸೊ ಕಿರಣ್ಗೆ ಇವತ್ತು ರಜಾ ಇತ್ತು, ಬಟ್ ಅವ್ನು ಸ್ಟಿಲ್ ಆಫೀಸ್ಗೆ ಹೋಗಿದ್ದಾನೆ. ಆಫೀಸಲ್ಲಿ ಏನೋ ಒಂದು ಪ್ರೋಗ್ರಾಮ್ ಇಟ್ಕೊಂಡಿದ್ದಾರೆ ಅಂತ ಹೇಳಿ ಇನ್ನೂ ಬಂದಿಲ್ಲ ಅವನು. ಸೊ ನನಗೂ ಬೆಳಗ್ಗೆಯಿಂದ ಮನೇಲಿ ಕ್ಲೀನಿಂಗು ಮತ್ತು ಎಲ್ಲ Packing ಎಲ್ಲ ಮಾಡಿ ಮಾಡಿ ಬೋರ್ ಆಗ್ತಾಯಿತ್ತು. ಸೊ ಇವಾಗ ಫ್ರೆಶ್ ಅಪ್ ಆಗಿ ಸೊ ರೆಡಿಯಾಗಿ ಪಾಪುನ ಪಾರ್ಕಿಗೆ ಕರ್ಕೊಂಡು ಹೋಗೋಣ ಅಂತ ಹೇಳಿ ಇವತ್ತಿನ ವ್ಲಾಗ್ನ ನೋಡಿ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ. And this is my outfit. So ನನ್ನ ಬ್ಲ್ಯಾಕ್ ಕಲರ್ದೊಂದು ಟಾಪ್ ಇತ್ತು ಆಯಿತಾ, ಅದನ್ನು ಹಾಕ್ಕೊಂಡೆ. ಆ್ಯಂಡ್ ಸ್ಕರ್ಟ್ ಇತ್ತು ಒಂದು ಪಿಂಕ್ ಕಲರ್, ಅದನ್ನು ವೇರ್ ಮಾಡಿದ್ದೀನಿ. Let's go.
ಪಾಪುನ ಲಕ್ಷ್ಮಿ ಆಂಟಿ ಎತ್ಕೊಂಡಿದ್ದಾರೆ, ಮುಂದೆ ಹೋಗ್ತಾ ಇದ್ದಾರೆ ಅವರು ಫಾಸ್ಟ್ ಫಾಸ್ಟಾಗಿ. ಸೊ ಇದು ಸೆಕೆಂಡ್ ಟೈಮ್ ಪಾಪುನ ಪಾರ್ಕಿಗೆ ಕರ್ಕೊಂಡು ಬರ್ತಾ ಇರೋದು. ಸೊ ಅವಳು ಈ ಸಲ ಅಂತೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ಲು, ಫಸ್ಟ್ ಟೈಮಿಗಿತ್ತ ಅಂತ ನನಗೆ ಅನ್ನಿಸ್ತಿದೆ. ಸೊ ಫಸ್ಟ್ ಇದರಲ್ಲಿ ಆಡಿಸ್ದೆ, ಇದರಲ್ಲಿ ಫುಲ್ ಖುಷಿಯಾಗಿ ಕುಣಿತಾ ಇದ್ಲು. ಇವಳು ಇತ್ತೀಕ್ಷಾ, ಲಕ್ಷ್ಮಿ ಆಂಟಿ ಮಗಳು, ನಮ್ಮ ಮನೆ ಕೆಳಗಡೆ ಇದ್ದಾರಲ್ಲ, ಸೊ ಅವರೇನೆ. ಅದಾದಮೇಲೆ ಜಾರೋ ಬಂಡಿ ಆಡಿಸಿದ್ವಿ ಆಯಿತಾ. ಇದನ್ನಂತೂ ಎಷ್ಟು ಇಷ್ಟಪಟ್ಟು ಆಡೋದ್ಲು ಅಂದರೆ ಅವಳಂತೂ ಜಾರೋದು, ದಬಾಕೊಳ್ಳೋದು, ಮತ್ತೆ ಕರ್ಕೊಂಡು ಹೋಗಿ ಅಂತ ಹೇಳೋದು. ಸೊ ನಾನು ಜಾಸ್ತಿ ಅದು ವೀಡಿಯೋ ಮಾಡ್ಕೊಳ್ಳಿಲ್ಲ. ಅದಾದಮೇಲೆ ಮನೆಗೆ ಬಂದ್ವಿ. ಇತ್ತೀಕ್ಷನ್ ಜೊತೆ ಪಾಪು ಕೂಡ ಆಟ ಆಡ್ಕೊಂಡಿದ್ಲು. ನಮ್ಮಮ್ಮನ ಮನೆ ಹತ್ರ ಜಾಸ್ತಿ ಹುಡುಗರಿದ್ರಲ್ವ, ಅಂದರೆ ಅವರೆಲ್ಲ ಸ್ವಲ್ಪ ದೊಡ್ಡ ದೊಡ್ಡವರು, ಅವ್ರಿಗೆ ಪಾಪುನ ಎಲ್ಲ ಆಟ ಆಡಿಸಿ ಅಭ್ಯಾಸ ಇರುತ್ತೆ. ಅಂದರೆ ಹೇಗೆ ಮಾತಾಡಿಸ್ಬೇಕು ಏನು ಅದೆಲ್ಲ ಅಭ್ಯಾಸ ಇರುತ್ತೆ. ಇತ್ತೀಕ್ಷ ಇನ್ನೂ ಚಿಕ್ಕವಳಲ್ವ, ಸೊ ಅವಳಿಗೆ ಅಷ್ಟು ಗೊತ್ತಾಗಲ್ಲ ಹೆಂಗೆ ಮಾತಾಡಿಸ್ಬೇಕು ಏನು ಅಂತ ಹೇಳಿ ಪಾಪ. ಆದರೂ ಕೂಡ ಆಟ ಆಡ್ತಾ ಇರ್ತಾರೆ ಇಬ್ಬರೂ ಕೂಡ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೈಟ್ ಏನು ವ್ಲಾಗ್ ನಾನು ಕಂಟಿನ್ಯೂ ಮಾಡಲಿಲ್ಲ. ಸ್ವೀಟಿಗೆ ಸ್ನಾನ ಮಾಡಿಸ್ಬಿಟ್ಟು ಟೆರೆಸ್ ಮೇಲೆ ಕರ್ಕೊಂಡು ಬಂದಿದ್ದೀವಿ. ಸೊ ಅವಳ ಕೂದಲೆಲ್ಲನೂ ಕೂಡ ಚೆನ್ನಾಗಿ ಒದ್ರಿಬಿಟ್ಟು ಸ್ವಲ್ಪ ಹೊತ್ತು ಹೇರ್ಸ್ ಎಲ್ಲ ಡ್ರೈ ಆಗಲಿ ಅವಳದು ಅಂತ ಹೇಳಿ ಜೊತೆಗೆ ನಾವು ಬಂದು ಕೂತ್ಕೊಂಡಿದ್ವಿ. ಆಮೇಲೆ ತಿಂಡಿ ಎಲ್ಲ ಮುಗಿಸ್ಕೊಂಡು ಮತ್ತೆ ಟೆರೆಸ್ ಮೇಲೆ ಹೋಗ್ತಾ ಇದ್ದೀನಿ, ಅದೇನೋ ಒಣಗಾಕಣ ಅಂತ. ರವೆಯಿಂದ ಮಾಡಿ ಮಾಡಿದ್ದಾರೆ ಅಜ್ಜಿ, ಅದೇನೋ ಗೊತ್ತಿಲ್ಲ ನನಗೂ ಕರೆಕ್ಟಾಗಿ. ಸೊ ಅದು ಒಂಥರ ಅಕ್ಕಿ ಥರನೇ ಇರುತ್ತೆ ನೋಡೋದಕ್ಕೆ. ಅದನ್ನು ಒಣಗಿಸ್ಬಿಟ್ಟು ಬರೋಣ ಅಂತ ಹೇಳಿ ತೊಗೊಂಡೋಗಿ ಇಟ್ಬಿಟ್ಟು ಬಂದೆ. ಪಾಪುನ ಲಕ್ಷ್ಮಿ ಆಂಟಿ ಕರ್ಕೊಂಡು ಹೋಗಿದ್ರು ಅವ್ರ ಮನೆಗೆ. ಸೊ ಅಷ್ಟೊತ್ತಿಗೆ ಈ ಬಾಕ್ಸ್ಗಳೆಲ್ಲ ಒಂದು ಸ್ವಲ್ಪ ಅರೇಂಜ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಎಲ್ಲ ನೀಟಾಗಿ ಅರೇಂಜ್ ಆಗಿದೆ, ಆದರೂ ಕೂಡ ಇನ್ನೊಂದು ಸಲ ನೀಟಾಗಿ ಎಲ್ಲನೂ ತೆಗ್ದು ಒರೆಸ್ಬಿಟ್ಟು ಮತ್ತೆ ಎತ್ತಿಡ್ತಾ ಇದ್ದೀನಿ. ಆ್ಯಕ್ಚುಲಿ ಇದನ್ನು ನಾನು ಫಸ್ಟ್ ಬಾಕ್ಸಲ್ಲೇ ಹಾಕಿ ಪ್ಯಾಕ್ ಮಾಡಬೇಕಿತ್ತು, ಬಟ್ ಮಾಡಲಿಲ್ಲ. ಯಾಕೆ ಅಂತಂದರೆ ನಾನು ಆರ್ಟಿಫಿಷಿಯಲ್ ಜ್ಯುವೆಲರಿ ಕಲೆಕ್ಷನ್ಸ್ ಅಂತ ಹೇಳಿ ಒಂದು ವ್ಲಾಗ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೆ. ಯಾಕಂದರೆ ನಮ್ಮ ಅತ್ತೆ ತುಂಬಾ ಜ್ಯುವೆಲರ್ಸ್ನ ಕಲೆಕ್ಟ್ ಮಾಡಿದ್ದಾರೆ ಆರ್ಟಿಫಿಷಿಯಲ್ದು, ತುಂಬಾ ಚೆನ್ನಾಗಿದ್ದಾವೆ ಆ್ಯಕ್ಚುಲಿ ಕಲೆಕ್ಷನ್ಸು ಇವ್ರದ್ದು. ಹಾಗಾಗಿ ಅದ್ರದ್ದೆಲ್ಲ ಸೇರಿಸಿ ಒಂದು ವ್ಲಾಗ್ ಮಾಡೋಣ, ವೀಡಿಯೋ ಮಾಡೋಣ, ಚೆನ್ನಾಗಿರುತ್ತೆ ಅಂತ ಅಂದ್ಕೊಳ್ತಾ ಇದ್ದೆ. ಬಟ್ ಏನಂದರೆ ಇವಾಗ ನನಗೆ ಯಾಕೋ ಅದು ಈ ಮನೇಲಿ ಬೇಡ, ಬೇರೆ ಮನೆಗೆ ಹೋದಾಗ ಶಿಫ್ಟ್ ಆದಮೇಲೆ ಎಲ್ಲ ನೀಟಾಗಿ ಅರೇಂಜ್ ಮಾಡ್ಕೊಂಡು ಆದಮೇಲೆ ಮಾಡೋಣ ಅಂತ ಅನ್ನಿಸ್ತಿದೆ. ಯಾಕಂದರೆ ಇವಾಗ ಮನೆ ಫುಲ್ ಮೆಸ್ಸಿ ಆಗಿಬಿಟ್ಟಿದೆ. ಹಾಗಾಗಿ ವಿಡಿಯೋ ಎಲ್ಲಿ ನಿಂತ್ಕೊಂಡು ಮಾಡಲಿ ಅಂತ ನನಗೆ ಐಡಿಯಾನೇ ಗೊತ್ತಾಗ್ತಾಯಿಲ್ಲ. ಹಾಲಲ್ಲೂ ಕೂಡ ಅಷ್ಟು ಕರೆಕ್ಟಾಗಿ ಬರಲ್ಲ. ಸೊ ರೂಮಲ್ಲಿ ಮಾಡೋಣ ಅಂತ ಅಂದ್ಕೊಂಡ್ರೆ ರೂಮ್ ಫುಲ್ ಮೆಸ್ಸಿಯಾಗಿ ಗಬ್ಬಿಡ್ದೋಗ್ಬಿಟ್ಟಿದೆ. ಯಾಕಂದರೆ ಏನೇನು ಪ್ಯಾಕ್ ಮಾಡ್ತಿದ್ದೀವಿ ಅಲ್ವಾ ಇವಾಗ ಬಾಕ್ಸ್ಗಳು, ಅದೆಲ್ಲನೂ ಕೂಡ ರೂಮಲ್ಲೇ ಇಡ್ತಾ ಇದ್ದೀವಿ ಇವಾಗ. ಯಾಕಂದರೆ ಹಾಲಲ್ಲಿ ಇಟ್ಟರೆ ಬೆಳಗ್ಗೆ ಪೂಜೆ ಮಾಡಬೇಕು ಮತ್ತು ಓಡಾಡ್ತಿರ್ತೀವಿ, ಅದೊಂಥರ ಕಾಲು ಕಾಲಿಗೆ ಸಿಕ್ತಂಗೆ ಆಗ್ತಾ ಇರುತ್ತೆ ಅಂತ ಹೇಳಿಬಿಟ್ಟು ರೂಮಲ್ಲೆಲ್ಲ ತಂದಿಡ್ತಾ ಇದ್ದೀವಿ. ಹಂಗಾಗಿ ನಾನು ಬೇರೆ ಮನೆಗೆ ಹೋದಾಗಲೇ ಮಾಡೋಣ ಅಂತ ಹೇಳಿ ಸುಮ್ಮನೆ ಆಗಿಬಿಟ್ಟೆ. ಆಮೇಲೆ ಒಂದು ಮ್ಯಾಂಗೋ ಇತ್ತು, ಮ್ಯಾಂಗೋ ಕಟ್ ಮಾಡ್ಕೊಂಡು ತಿಂತಾಯಿದ್ದೀನಿ. ನನಗೆ ಈ ಮ್ಯಾಂಗೋನ ಈ ಥರ ತಿನ್ನೋದಕ್ಕಿಂತ ವಾಟೆನ ನೀಟಾಗಿ ಕವರಿ ತಿಂತೀವಲ್ವ, ಮಸ್ತಾಗಿರುತ್ತಲ್ವ ಅದು ಟೇಸ್ಟು. ಸೊ ಈ ಥರನೂ ಕೂಡ ಚೆನ್ನಾಗಿರುತ್ತೆ. ಈ ಥರ ತಿಂದಾದಮೇಲೆ ವಾಟೆ ಇರುತ್ತಲ್ವ, ಅದನ್ನು ಮಾತ್ರ ನಾನು ಬಿಸಾಕಲ್ಲ. ನೀಟಾಗಿ ಅದನ್ನು ತಿಂದು ಆ ವಾಟೆನೆಲ್ಲ ಫುಲ್ಲು ಬೋಡಿ ಮಾಡಿಬಿಟ್ಟು ಆಮೇಲೆ ಬಿಸಾಕಬೇಕು. ಆ ಥರ ತಿಂದ್ರೇ ಸಮಾಧಾನ ಅಲ್ವಾ. ಕೆಲವ್ರು ಹಂಗೆ ತಿಂದ್ರೇ ಅಯ್ಯೋ ಏನದು ಹಂಗೆ ತಿಂತಿದ್ದಾರೆ ಅಂತ ಅಂದ್ಕೊಳ್ತಾರೆ. ಬಟ್ ನಿಜ ಹೇಳ್ಬೇಕಂದ್ರೆ ಮಾವಿನ ಹಣ್ಣನ್ನು ಆ ಥರ ತಿಂದ್ರೇ ಟೇಸ್ಟು. ಇದು ಗಿಣಿ ಮಾವಿನಕಾಯಿ, ಇದು ಸ್ವಲ್ಪ ಹಣ್ಣಾಗ್ಬಿಟ್ಟಿತ್ತು. ಟೇಸ್ಟ್ ಅಂತೂ ಚೆನ್ನಾಗಿರುತ್ತೆ ಗಿಣಿ ಮಾವಿನಕಾಯಿ ಅಲ್ವಾ ಹಣ್ಣಾದರೆ. ಇದನ್ನು ತಿಂದು ಮುಗಿಸ್ಬಿಟ್ಟು ಇವಾಗ ಮತ್ತೆ ಕ್ಲೀನಿಂಗ್ ಸ್ಟಾರ್ಟ್ ಆಯಿತು. ನನಗಂತೂ ಈ ಥರ ಐಟಮ್ಸ್ ಎಲ್ಲ ಮೆಸ್ಸಿಯಾಗಿ ಫುಲ್ ಮನೆ ತುಂಬ ಹರಡ್ಕೊಂಡಿದ್ರೆ ತಲೆ ಕೆಟ್ಟೋಗ್ಬಿಡುತ್ತೆ. ನೀಟಾಗಿ ಅರೇಂಜ್ ಮಾಡಿ ಇಟ್ಕೊಳ್ಬೇಕು. ಬಟ್ ಯಾವಾಗ ಒಂದು ಹದಿನೈದು ದಿನ ಆಗುತ್ತೆ ಅಂತ ಕಾಯ್ತಾ ಇದ್ದೀನಿ. Because ಹೀಗೆಲ್ಲ ಇದ್ದರೆ ಅಂತೂ ನಿಜವಾಗ್ಲೂ ಇರೋದಕ್ಕಾಗಲ್ಲ. ಬೇಗ ನೀಟಾಗೆಲ್ಲ ಅರೇಂಜ್ ಮಾಡಿ ಇಟ್ಕೊಂಡ್ಬಿಡ್ಬೇಕು. ಸೊ ಟೈಮ್ ಇರೋದ್ರಿಂದ ನಾವು ಒಂದೊಂದು ದಿನ ಗ್ಯಾಪ್ ಬಿಟ್ಟು ಗ್ಯಾಪ್ ಬಿಟ್ಟು ಪ್ಯಾಕ್ ಮಾಡ್ತಾಯಿದ್ದೀವಿ. ಅಂದರೆ ಒಂದು ದಿನಕ್ಕೆ ಒಂದೊಂದು ಥರ ಕ್ಲೀನ್ ಮಾಡ್ಕೊಳ್ತಾ ಇದ್ದೀವಿ ಆಯಿತಾ. ಫಸ್ಟ್ ದಿನ ಬಂದು ಶೋಕೇಸ್ ಐಟಮ್ಸ್ ಎಲ್ಲ ಕ್ಲೀನ್ ಮಾಡಿಕೊಂಡು ಜೋಡಿಸ್ಕೊಂಡ್ವಿ. ಸೆಕೆಂಡ್ ಆ್ಯಂಡ್ ಥರ್ಡ್ ಡೇ ಬಂದು ನಾರ್ಮಲಾಗಿ ಇವಾಗ ಐಟಮ್ಸ್ ಇರುತ್ತಲ್ವ, ಅದು ಇದು ಎಲ್ಲ ತುಂಬಿಟ್ಟಿರ್ತೀವಲ್ಲ, ಅದೆಲ್ಲನೂ ಕೂಡ ಪ್ಯಾಕ್ ಮಾಡಿದ್ವಿ. ಇವಾಗ ಬಂದು ಒಂದು ಸ್ವಲ್ಪ ಶೆಲ್ಫ್ ಮೇಲೆ ಕೆಲವೊಂದಷ್ಟು ಐಟಮ್ಸ್ನ ಇಟ್ಟಿದ್ರು, ಬಾಕ್ಸ್ ಒಳಗಡೆನೆ ಹಾಕಿ ಇಟ್ಟಿದ್ದಾರೆ. ಆ್ಯಕ್ಚುಲಿ ಏನಿದೆಲ್ಲ ಅಂತ ಅಂದರೆ ಈ ಆನ್ಲೈನಿಂದ ತರಿಸಿ ತರಿಸಿ ಎಲ್ಲ ಪ್ರಾಡಕ್ಟ್ಸ್ನು ಕೂಡ ಹಾಗೆ ಇಟ್ಟಿದ್ದಾರೆ. ಅಂದರೆ ಬೇರೆ ಮನೆಗೆ ಹೋದಾಗ ಯೂಸ್ ಮಾಡೋಣ ಅಂತ ಹೇಳಿ. ಇದು ನಾನು ಮದುವೆ ಆಗಿ ಬಂದಾಗಲೇ I think order ಮಾಡಿ ಇಟ್ಟಿದ್ದಿದ್ದು. ಅಂದರೆ ನಾವು ಟ್ವೆಂಟಿ ಫೋರಲ್ಲೇ ಮನೆ ಖಾಲಿ ಮಾಡಬೇಕಾಗಿತ್ತು ಜಾನ್ವರಿಯಲ್ಲಿ. ಬಟ್ ನಾನು ಕನ್ಸೀವ್ ಡಿಸೆಂಬರಲ್ಲಿ ಆದೆ ಅಂತ ಹೇಳಿ ಮನೆ ನಾವು ಶಿಫ್ಟ್ ಮಾಡಲಿಲ್ಲ. ಸೊ ಕನ್ಸೀವ್ ಇದ್ದಾಗ ಮನೆ ಶಿಫ್ಟ್ ಮಾಡಬಾರ್ದು ಅಂತ ಹೇಳಿ ಸುಮ್ಮನೆ ಆದ್ವಿ. ಮತ್ತೆ ಪಾಪು ಆದ ತಕ್ಷಣ ಖಾಲಿ ಮಾಡೋಣ ಅಂತ ಅಂದ್ಕೊಂಡ್ವಿ. ಬಟ್ ಅವಾಗಲೂ ಕೂಡ ಖಾಲಿ ಮಾಡಲಿಲ್ಲ, ಬಿಡು ನಾನು ಬಂದಮೇಲೆ ಮಾಡೋಣ ಅಂತ ಹೇಳಿಬಿಟ್ಟು ಅತ್ತೆ ಕೂಡ ಸುಮ್ಮನೆ ಆಗಿದ್ದರು. ಇವಾಗಲೂ ಕೂಡ ಇಷ್ಟು ಅರ್ಜೆಂಟಾಗಿ ಖಾಲಿ ಮಾಡೋದಿರಲಿಲ್ಲ, ಅಂದರೆ ಒಂದು ಮೂರ್ನಾಲ್ಕು ತಿಂಗಳು ಬಿಟ್ಕೊಂಡು ಖಾಲಿ ಮಾಡೋ ಥರ ಇದ್ದಿದ್ದು ಪ್ಲ್ಯಾನು. ಬಟ್ ಏನಾಯಿತು ಅಂತ ಅಂದರೆ ನಾವು ಮನೆ ಖಾಲಿ ಮಾಡೋದು ಅಂತ ಡಿಸೈಡ್ ಆದ್ವಿ ಅಲ್ವಾ, ಆವಾಗ ಇನ್ನು ಮೂರು ತಿಂಗಳಿತ್ತು. ಸೊ ಇನ್ನು ಟೈಮ್ ಇದೆ ಅಲ್ವಾ, ಅಷ್ಟೊತ್ತಿಗೆ ಮನೆ ಹುಡುಕ್ತಾ ಇರೋಣ, ಎಲ್ಲಿ ಚೆನ್ನಾಗಿ ಸಿಗುತ್ತೆ ಅಲ್ಲಿ ನಮಗೆ ಸೆಟ್ ಆದರೆ ಅಡ್ವಾನ್ಸ್ ಪೇ ಮಾಡಿ ಇಟ್ಕೊಂಡು ಆಮೇಲೆ ಬೇಕಿದ್ದರೆ ಖಾಲಿ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಸೊ ನಾವು ತುಂಬ ಕಡೆ ಮನೇನ ನೋಡಿದ್ವಿ. ಅಂದರೆ ನಾನು ವಿಜಯನಗರ ಸೈಡಲ್ಲೇ ಮಾಡೋಣ ಅಂತ ಹೇಳಿ ತುಂಬ ನೋಡಿದೆ. ಬಟ್ ಲೀಸ್ ಅಮೌಂಟಿಗೆ ಎಲ್ಲ ಜಾಸ್ತಿ ಟ್ವೆಂಟಿ ಲ್ಯಾಕ್ ಮೇಲೆ ಕೇಳ್ತಾಯಿದ್ರು, twenty lakh twenty four lakhs ಈ ಥರನೇ ಇತ್ತು. ರೆಂಟ್ ಅಂತೂ ವಿಜಯನಗರ ಸೈಡ್ ಕೇಳೋದೇ ಬೇಡ, almost twenty five thousand thirty thousand forty thousand ಎಲ್ಲ ಇತ್ತು ರೆಂಟು. ನಾನು ಅನ್ಕೊತಾ ಇದ್ದೆ ಏನು ಮನೆ ನಮಗೆ ಕೊಡ್ತಿದ್ದಾರಾ ಅಂತ ಹೇಳಿ. ಸೊ ಅಷ್ಟು ಇತ್ತು. ವಿಜಯನಗರಲ್ಲಿ ತುಂಬ ಮನೆ ಹುಡುಕಿದ್ವಿ, ಯಾವುದು ಅಡ್ಜಸ್ಟ್ ಆಗಲಿಲ್ಲ ನಮಗೆ. ಅದ್ರ ಜೊತೆಗೆ ಕಿರಣ್ ಕೂಡ ಚಾಮರಾಜಪೇಟೆ ಸೈಡ್ ಮನೆ ನೋಡ್ತಾ ಇದ್ರು. ಹಾಗೆ ನೋಡಬೇಕಾದ್ರೆ ಕಿರಣಿಗೆ ಒಂದು ಮನೆ ತುಂಬ ಇಷ್ಟ ಆಗಿಬಿಡ್ತು.
ಅಂದರೆ ಅವ್ನು ಯಾವ ಥರ ನೋಡ್ತಾ ಇದ್ದ ಅಂದರೆ ಮನೆ ಮುಂದೆ ಒಂದು ಸ್ವಲ್ಪ ಜಾಗ ಇರಬೇಕು. ಯಾಕಂದರೆ ಇವಾಗ ಸ್ವೀಟಿ ಇದ್ದಾಳೆ ಅಂತ ಅಂದರೆ ಅವಳಿಗೊಂದು ಸ್ವಲ್ಪ ಓಡಾಡೋದಕ್ಕೆಲ್ಲ ಜಾಗ ಬೇಕು. ಇವಾಗ ಇರೋದ್ರಲ್ಲೂ ಕೂಡ ಅಷ್ಟೇ ಮನೆ ಮುಂದೆ ಸ್ವಲ್ಪ ಜಾಗ ಇದೆ ಅಲ್ವಾ, ಅಲ್ಲಿ ಅವಳು ಆರಾಮಾಗಿ ಕೂತ್ಕೊಳ್ಳೋದು ಎಲ್ಲ ಮಾಡ್ತಿರ್ತಾಳೆ. ಆ್ಯಂಡ್ ಇವಾಗ ಪಾಪು ಕೂಡ ಇರೋದ್ರಿಂದ ಜಾಗ ಒಂದು ಸ್ವಲ್ಪ ದೊಡ್ಡದಾಗಿರಬೇಕು ಅಂತ ಹೇಳಿಬಿಟ್ಟು ಆ ಥರದ ಮನೇನ ಹುಡುಕ್ತಾ ಇದ್ದ ಅವನು. ಸೊ ಮನೆ ಕೂಡ ದೊಡ್ಡದಾಗಿ ಹೊಸ ಥರ ಇರಬೇಕು, ಹಾಗೆ ಮನೆ ಮುಂದೆನೂ ಜಾಗ ಇರಬೇಕು, ಆ ಥರದ್ದು ಒಂದು ಮನೇನ ಹುಡುಕ್ತಾ ಇದ್ದ. ಇವನಿಗೆ ಆ ಮನೆ ಇಷ್ಟ ಆಗಿಬಿಟ್ಟಿದೆ ನೋಡಿ. ಹಾಗಾಗಿ ಏನು ಮಾಡಿದ್ದಾರೆ ಅಂತಂದರೆ ಅವತ್ತೇ ಅಡ್ವಾನ್ಸ್ ಪೇ ಮಾಡಿಬಿಟ್ಟಿದ್ದಾರೆ. ಅಂದರೆ ಟೋಕನ್ ಅಡ್ವಾನ್ಸ್ ಕೊಡ್ತಾರಲ್ವ, ಆ ಥರ ಅವತ್ತೇ ಟೋಕನ್ ಅಡ್ವಾನ್ಸ್ ಕೊಟ್ಬಿಟ್ಟಿದ್ದಾರೆ. ಮೇ ಲೆವೆಂತ್ ಬಂದು ಅಡ್ವಾನ್ಸ್ನ ಪೇ ಮಾಡಿದ್ದಾರೆ. ಅಂದರೆ ಅವತ್ತು ಮದರ್ಸ್ ಡೇ ಇತ್ತು. ಸೊ ಹಾಗಾಗಿ ನನಗೆ ಆ ಡೇಟ್ ಕರೆಕ್ಟಾಗಿ ನೆನಪಿದೆ. ಅದಾದಮೇಲೆ ನೆಕ್ಸ್ಟ್ ಡೇ ನನ್ನನ್ನು ಕೂಡ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ದ, ಬಟ್ ಕರ್ಕೊಂಡೇ ಹೋಗಿಲ್ಲ ಇಲ್ಲಿವರೆಗೂ ಕೂಡ. ಅವತ್ತು ಪಾಪುಗೆ ವಾಕರ್ ನೋಡ್ಕೊಂಡು ಬರೋದಕ್ಕೆ ಅಂತ ಹೋಗ್ತಿದ್ವಿ ಅಲ್ವಾ, ಅವತ್ತು ಹೊರಗಡೆಯಿಂದ ತೋರಿಸ್ತಾ ಮನೇನ. ಒಳಗಡೆ ಇನ್ನೂ ಹೇಗಿದೆ ಏನು ಅಂತ ನಾನು ಕೂಡ ನೋಡಿಲ್ಲ. ಆದರೆ ನಮ್ಮ ಮನೇಲಿ ಎಲ್ಲರೂ ಕೂಡ ಮನೆ ನೋಡಿದ್ದಾರೆ, ಎಲ್ರಿಗೂ ಇಷ್ಟ ಆಗಿದೆ. ಸೊ ನಾನು ಒಬ್ಳು ನೋಡಬೇಕು ಮನೇನ ಅಷ್ಟೇ. ಟೂ ಡೇಸ್ ಬಿಫೋರೇ ಓನರ್ ಕಾಲ್ ಮಾಡಿ ಕರೆದ್ರು, ಬಂದು ನೋಡ್ಕೊಂಡು ಹೋಗಿ ಮನೇನ ಅಂತ. ನಾನು ಹೋಗೋಣ ಅಂತ ಅಂದ್ಕೊಳ್ತಾ ಇದ್ದೆ, ಬಟ್ ಆಮೇಲೆ ನಾನೇ ಸುಮ್ಮನೆ ಆಗಿಬಿಟ್ಟೆ. ಯಾಕಂದರೆ ಮನೇಲಿ ಇನ್ನೂ ಕೂಡ ಇದ್ದಾರೆ, ಇನ್ನೂ ಖಾಲಿ ಮಾಡಿಲ್ಲ ಅವರು. ಸೊ ಇವಾಗ ಹೋಗ್ಬಿಟ್ಟು ನೋಡೋದು ಏನೋ ಅಷ್ಟು ನನಗೆ ಸರಿ ಅನಿಸ್ಲಿಲ್ಲ. ಯಾಕಂದರೆ ಒಂದು ಮನೆ ಅಂತಂದಾಗ ಅವ್ರಿಗೂ ಅದೊಂಥರ ಸೇಫ್ಟಿ ಫೀಲ್ ಅಲ್ವಾ, ನಾವು ಯಾರೋ ಮೂರನೇ ವ್ಯಕ್ತಿ ಹೋಗ್ಬಿಟ್ಟು ಮನೆ ಒಳಗಡೆ ಅವ್ರಿಗೆ ಅನ್ಕಂಫರ್ಟಬಲ್ ಫೀಲ್ ಮಾಡೋದು ಅದೆಲ್ಲ ನನಗಷ್ಟು ಇಷ್ಟ ಆಗಲಿಲ್ಲ. ಜೊತೆಗೆ ಇಪ್ಪತ್ತೈದು ದಿನದಿಂದ ವೇಟ್ ಮಾಡ್ತಾಯಿದ್ದೀನಿ ಮನೆ ನೋಡೋದಕ್ಕೆ. ಇನ್ನೊಂದು ಎರಡು ಮೂರು ದಿನ ವೇಟ್ ಮಾಡಿದ್ರೆ ಕೀನ ನಮ್ಮ ಕೈಯಲ್ಲೇ ಕೊಟ್ಬಿಡ್ತಾರೆ ಅವ್ರು ಖಾಲಿ ಮಾಡಿ. ಸೊ ಹಾಗಾಗಿ ಖಾಲಿ ಆದಮೇಲೆ ನೋಡೋಣ ಅಂತ ಅಂದ್ಕೊಂಡು ನಾನು ಸುಮ್ಮನೆ ಆದೆ. ಈ ಒಂದು ರೀಸನಿಗೆ ನಾವು ಮನೆ ಶಿಫ್ಟ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಯಾಕಂದರೆ ಹೊಸ ಮನೆ ಎಲ್ಲರಿಗೂ ಇಷ್ಟ ಆಗಿದೆ, ಚೆನ್ನಾಗಿದೆ ಅಂತ ಹೇಳಿಬಿಟ್ಟು ಶಿಫ್ಟ್ ಮಾಡೋಣ ಅಂದ್ಕೊಂಡ್ವಿ. ಯಾಕಂದರೆ ಮತ್ತೆ ಬಿಟ್ಟರೆ ನಮಗೆ ಅಡ್ಜಸ್ಟ್ ಆಗೋದು, ನಮ್ಮ ಅಮೌಂಟಿಗೆ ಸೆಟ್ ಆಗುವಂತಹ ಮನೆ ಸಿಗಬೇಕಲ್ವಾ, ಹಾಗಾಗಿ ಅದು ಅಡ್ವಾನ್ಸ್ ಕೊಟ್ಬಿಟ್ಟು ಶಿಫ್ಟ್ ಮಾಡೋಣ ಆಗಸ್ಟಲ್ಲಿ ಅಂತ ಅಂದ್ಕೊಂಡಿದ್ವಿ. ಆದರೆ ಹೊಸ ಮನೆ ಓನರು ಮತ್ತೆ ಕಾಲ್ ಮಾಡಿಬಿಟ್ಟು ಲಾಸ್ಟ್ ವೀಕು, ಸೊ ಇವಾಗಿರೋ ಅಂಥವ್ರು ಬೇಗನೆ ಖಾಲಿ ಮಾಡ್ತಿದ್ದಾರೆ, ನೀವು ಬರಂಗಿದ್ರೆ ಬನ್ನಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾವು ಈ ಆಷಾಢ ಶುರುವಾಗೋದಕ್ಕೂ ಮುಂಚೆ ಹಾಲು ಕುಸ್ಕೊಂಡ್ಬಿಡೋಣ ಅಂತ ಹೇಳಿ ಡಿಸೈಡ್ ಮಾಡಿದ್ದೀವಿ. ಇದು ಫಸ್ಟ್ ರೀಸನ್ನು ಇಷ್ಟು ಬೇಗ ನಾವು ಮನೆ ಖಾಲಿ ಮಾಡ್ತಾ ಇರೋದಕ್ಕೆ. ಇನ್ನೂ ಒಂದು ಮೇನ್ ರೀಸನ್ ಏನಪ್ಪ ಅಂತಂದರೆ, ಇವಾಗ ನಾವು ಇದ್ದೀವಿ ಅಲ್ವಾ ಮನೆ ಓನರು ಅವರೇನೆ. ಸೊ ಈ ಓನರು ವರ್ಸ್ಟ್ ಓನರ್ ಅಂತ ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ. ಸೊ ರೀಸನ್ ಏನು ಅಂತ ಈ ವ್ಲಾಗಲ್ಲಿ ಹೇಳ್ತೀನಿ ಅಂತ ಕೂಡ ಹೇಳಿದ್ದೆ. ಸೊ ಯಾಕೆ ಅಂತಂದರೆ ಅವರಿಗೆ ಗೊತ್ತಿತ್ತು ಸ್ವೀಟಿ ಇರೋದು, ಬಟ್ ಸ್ಟಾರ್ಟಿಂಗೆಲ್ಲ ಏನೂ ಪ್ರಾಬ್ಲಮ್ ಇರಲಿಲ್ಲ ಅವ್ರಿಗೆ. ಇವಾಗ ನಾವು ಖಾಲಿ ಮಾಡ್ತೀವಿ ಅಂತ ಹೇಳಿದ್ಮೇಲೆ ಒಂಥರ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಸೊ ಸ್ವೀಟ್ ಇರೋದೇ ಅವ್ರಿಗೆ ಪ್ರಾಬ್ಲಮ್ ಅನ್ನೋ ಥರ, ಒಳಗಡೆ ಕಟ್ಟಾಕೊಳ್ಳಿ ಹಾಗೆ ಹಿಂಗೆ ಅನ್ನೋ ಥರ. ಸ್ವೀಟಿನ ನಾನು ಯಾವತ್ತೂ ಕೂಡ ಕಟ್ಟಾಕಿಲ್ಲ. ಸೊ ಆ ಥರ ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ರು ಒಂದು. ಇನ್ನೂ ಒಂದು ಏನಪ್ಪ ಅಂತಂದರೆ, ಕೆಳಗಡೆ ಕೂಡ ಒಂದು ಮನೇಲಿ ಇದ್ದರು ಲೀಸಿಗೆ ಅನಿಸುತ್ತೆ. ಸೊ ಅವರು ಕೂಡ ಮನೆ ಖಾಲಿ ಮಾಡ್ತಾಯಿದ್ರು. ಬಟ್ ಅವ್ರು ಇನ್ನೂ ಐಟಮ್ಸ್ ಏನು ಶಿಫ್ಟೇ ಮಾಡಿರಲಿಲ್ಲ, ಎಲ್ಲ ಐಟಮ್ಸ್ ಕೂಡ ಹಾಗೆ ಮನೇಲಿದೆ. ಅವ್ರು ಹಾಗಿದ್ರೂ ಕೂಡ ಮನೆ ಆಲ್ಟ್ರೇಷನ್ ಮಾಡಿಸ್ಬೇಕು ಅಂತ ಹೇಳಿ ಮನೆ ಆಲ್ಟ್ರೇಷನ್ ಮಾಡಿಸ್ಬೇಕು ಅಂತ ಹೇಳಿ ಆ ಗೋಡೆ ಹೊಡಿಯೋದಕ್ಕೆಲ್ಲ ರೆಡಿ ಮಾಡಿಸ್ಬಿಟ್ಟು ಗೋಡೆ ಎಲ್ಲ ಒಡಿಸ್ತಾ ಇದ್ದಾರೆ. ಅವ್ರ ಐಟಮ್ಸ್ ಮೇಲೆಲ್ಲ ಧೂಳೆಲ್ಲ ಬೀಳುತ್ತೆ ಅಲ್ವಾ. ಸೊ ಇವಾಗ ನಾವು ನೋಡಿ ಎಲ್ಲ ಪ್ಯಾಕ್ ಮಾಡಿ ಇಟ್ಕೊಳ್ತಾ ಇದ್ದೀವಿ. ಸೊ ಅವ್ರು ಅದೇನು ಪ್ಯಾಕ್ ಮಾಡಿ ಇಟ್ಕೊಂಡಿದ್ರು ಏನೋ ಗೊತ್ತಿಲ್ಲ. ಇವಾಗ ಪ್ಯಾಕ್ ಮಾಡಿ ಇಟ್ಕೊಂಡಿಲ್ಲ ಅಂದ್ರೂ ಬೀರ್ ಆಗಿರ್ಬೋದು ಅಥವಾ ಬೆಡ್ಡು ಅದ್ರ ಮೇಲೆಲ್ಲ ಧೂಳು ಆಗೇ ಆಗುತ್ತಲ್ವಾ. ಸೊ ಅಟ್ಲೀಸ್ಟ್ ಅವರಿಗೆ ಎತ್ತೋದಕ್ಕಾದರೂ ಟೈಮ್ ಕೊಡಬೇಕಿತ್ತು. ಇನ್ನೊಂದು ಹಾಫ್ ಆನ್ ಅವರ್ ಟೈಮ್ ಕೊಡಿ ಅಂತ ಹೇಳಿದ್ರು ಕೂಡ ಕೇಳಿಲ್ಲ. ಸೊ ಅದಕ್ಕೆ ನಾನು ಹೇಳಿದ್ದು ಇವರು ವರ್ಸ್ಟ್ ಓನರ್ ಅಂತ. ಇದಕ್ಕೆ ಎಲ್ಲದಕ್ಕಿಂತ ಇನ್ನೂ ಒಂದು ಮೇನ್ ರೀಸನ್ ಏನು ಗೊತ್ತಾ ಇವ್ರನ್ನ ವರ್ಸ್ಟ್ ಓನರ್ ಅಂತ ಹೇಳೋದಕ್ಕೆ, ನನ್ನ ಗಿಡಗಳು ಎಲ್ಲನೂ ಕೂಡ ಬೇರೆಯವ್ರಿಗೆ ಕೊಟ್ಬಿಟ್ಟೆ. ಸೊ ಎಷ್ಟು ಪ್ರೀತಿಯಿಂದ ನನ್ನ ಮಕ್ಕಳು ಸಾಕ್ದಂಗೆ ಸಾಕಿದ್ದೆ ಗಿಡಗಳನ್ನ, ಎಷ್ಟು ಚೆನ್ನಾಗಿದ್ವು. ಎಲ್ಲ ಗಿಡಗಳನ್ನೂ ಕೂಡ ಬೇರೆಯವ್ರಿಗೆ ಕೊಡೋಂಗಾಯಿತು. ಸೊ ಆ ಒಂದು ರೀಸನಿಗೆ ಇವ್ರನ್ನ ವರ್ಸ್ಟ್ ಓನರ್ ಅಂತ ನಾನು ಹೇಳಿದ್ದು ಲಾಸ್ಟ್ ವ್ಲಾಗಲ್ಲಿ. ಬಟ್ ನಾನು ಎಲ್ಲೂ ನೋಡಿಲ್ಲ ಈ ಥರದ ಓನರ್ನ, ಈ ಲೆವೆಲ್ಗೆ ಹಿಂಸೆ ಇಕ್ಕುವಂತಹ ಓನರ್ಗಳನ್ನ ನಿಜವಾಗ್ಲೂ ಕೂಡ. ನನ್ನ ಗಿಡ ಬಿಡಿ, ಅಟ್ಲೀಸ್ಟ್ ಅವ್ರ ಐಟಮ್ಸ್ ಎಲ್ಲ ಎತ್ತೋರ್ಗೂ ಟೈಮ್ ಕೊಡಬೇಕಿತ್ತು. ಆ ರೀಸನ್ಗೆ ನನಗೆ ಸಖತ್ ಬೇಜಾರಾಗೋಯ್ತು. ಅಂದರೆ ಓನರ್ ಅಂತ ಆದಮೇಲೆ ಅಫ್ಕೋರ್ಸ್ ಈ ಥರದ್ದೆಲ್ಲ ಇರುತ್ತೆ, ಅವ್ರ ಮನೆ ಅದು ಅವ್ರ ಇಷ್ಟ, ಅದು ಏನು ಬೇಕು ಮಾಡ್ಕೊಳ್ಬಹುದು. ಬಟ್ ಬಾಡಿಗೆಲಿ ಇದ್ದೀವಿ ಅಥವಾ ಲೀಸಲ್ಲಿ ಇದ್ದೀವಿ ಅಂತ ಅಂದಾಗ ಅಫ್ಕೋರ್ಸ್ ಅವರು ಕೂಡ ಒಂದು ಸ್ವಲ್ಪ ಅರ್ಥ ಮಾಡ್ಕೊಳ್ಬೇಕು. It's okay, ಅವ್ರ ಮನೆ ಅವ್ರ ಇಷ್ಟ, ಏನಾದರೂ ಮಾಡ್ಕೊಳ್ಳಿ, ನಾವಿನ್ನೇನು ಖಾಲಿ ಮಾಡ್ತಾಯಿದ್ದೀವಿ. ಬಟ್ ನಿಮಗೇನಾದರೂ ಆ ಓನರ್ಗೆ ನಾನು ವರ್ಸ್ಟ್ ಓನರ್ ಆ ಥರ ಹೇಳಿದ್ದಕ್ಕೆ, ಸೊ ಇವಳು ಆ ಥರ ಹೇಳಬಾರ್ದಿತ್ತು ಅಂತ ಏನಾದರೂ ಅನಿಸಿದರೆ I am really sorry. So ನನಗೇನು ಅನ್ನಿಸ್ತು, ನನಗೇನು ಎಕ್ಸ್ಪೀರಿಯನ್ಸ್ ಆಗಿತ್ತು ಅದನ್ನು ನಾನು ನಿಮ್ಮ ಜೊತೇಲಿ share ಮಾಡಿಕೊಂಡೆ ಅಷ್ಟೇ. ಈಗ ನಾನು ಯಾವ್ಯಾವ ಐಟಮ್ಸ್ನ ಪ್ಯಾಕ್ ಮಾಡ್ತಿದ್ದೀನಿ ಅಂತಂದರೆ ಎಲ್ಲ ಹೊಸ ಐಟಮ್ಸ್ಗಳಿದು. ಈ ಮಿಕ್ಸಿ, ಕುಕ್ಕರು ಅದೆಲ್ಲ ಹೊಸ ಹೊಸದಿದೆ, ಅದೆಲ್ಲನೂ ಕೂಡ ಈ ಬಾಕ್ಸಲ್ಲಿ ಇಡ್ತಾ ಇದ್ದೀನಿ. ಹಾಗೆ ಇನ್ನು ಕೆಲವೊಂದಷ್ಟು ಪ್ರಾಡಕ್ಟ್ಸ್ನ ಅವರು ಆನ್ಲೈನಿಂದ ಆರ್ಡರ್ ಮಾಡಿದ್ದಾರೆ ನಮ್ಮ ಅತ್ತೆ. ಅಂದರೆ ಹೊಸ ಮನೆಗೆ ಹೋದಾಗ ಯೂಸ್ ಮಾಡೋಣ ಅಂತ ಹೇಳಿ ಆ ಟೈಮಲ್ಲಿ ಆರ್ಡ್ರ್ ಮಾಡ್ಕೊಂಡಿರೋಂತಹ ಐಟಮ್ಸ್ಗಳಿವೆಲ್ಲನೂ ಕೂಡ. ಸೊ ಎಲ್ಲನೂ ಕೂಡ ಒಂದೊಂದು ಸಲ ನಾನು ನೋಡಿದೆ, ಯಾಕಂದರೆ ಯಾವ್ಯಾವ ಐಟಮ್ಸ್ ಇದ್ದಾವೆ ಅಂತಲೇ ನನಗೆ ಗೊತ್ತಿರಲಿಲ್ಲ. ಆಗಲೇ ಹೇಳ್ದಂಗೆ ನಾನು ಮದುವೆ ಆಗಿ ಬಂದಾಗಲೇ ತರಿಸಿದ್ದಿದ್ದು ಐಟಮ್ಸ್ಗಳೆಲ್ಲನೂ ಕೂಡ. ಬಟ್ ನಾನು ಯಾವುದೂ ನೋಡಿರಲಿಲ್ಲ, ಎಲ್ಲ ಮೇಲೆ ಇಟ್ಬಿಟ್ಟಿದ್ರು ಆವಾಗಲೇ. ಹಾಗಾಗಿ ಇವಾಗ ಎಲ್ಲ ಐಟಮ್ಸನ್ನು ಒಂದು ಸಲ ತೆಗ್ದು ನೋಡಿಬಿಟ್ಟು ಆಮೇಲೆ ಮತ್ತೆ ಎಲ್ಲನೂ ಕೂಡ ಪ್ಯಾಕ್ ಮಾಡಿ ಇಡ್ತಾ ಇದ್ದೀನಿ. ಅಂದರೆ ಅದೊಂಥರ ಕ್ಯೂರಿಯಾಸಿಟಿ ಅಲ್ವಾ, ಏನೇನು ಐಟಮ್ಸ್ ಇದೆ ಒಳಗಡೆ ಅಂತ ನೋಡೋದು. ಹಾಗಾಗಿ ಎಲ್ಲನೂ ಕೂಡ ಒಂದು ಸಲ ನೋಡಿಬಿಟ್ಟು ಆಮೇಲೆ ಮತ್ತೆ ಪ್ಯಾಕ್ ಮಾಡಿ ಇವಾಗ ಎಲ್ಲನೂ ಈ ಬಾಕ್ಸ್ ಒಳಗಡೆ ತುಂಬ್ತಾ ಇದ್ದೀನಿ. ಕೆಲವೊಂದಷ್ಟು ಐಟಮ್ಸ್ ಇದ್ದಾವೆ, ಕಿಚನ್ ಐಟಮ್ಸ್ ಇರ್ಬೋದು ಅಥವಾ ಈ ಶೂ ರ್ಯಾಕ್ಸು ಆ ಥರದ್ದೆಲ್ಲ ಐಟಮ್ಸ್ಗಳಿದ್ದಾವೆ. ಹಾಗೆ ಈ ಕಾಳುಗಳು ಹಾಕೋದಕ್ಕೆ ಡಬ್ಬಿಗಳು ಬರುತ್ತಲ್ವ, ಪ್ಲಾಸ್ಟಿಕ್ ಕಂಟೈನರ್ಸು, ಅದೆಲ್ಲನೂ ಕೂಡ ಆರ್ಡರ್ ಮಾಡಿ ಇಟ್ಟಿದ್ದಾರೆ. ಇದನ್ನೆಲ್ಲ ನಾನು ಹೊಸ ಮನೆಗೆ ಹೋದ್ಮೇಲೆ ಮತ್ತೆ ಅನ್ಬಾಕ್ಸ್ ಮಾಡ್ತೀನಿ ಅಲ್ವಾ, ಅನ್ಬಾಕ್ಸ್ ಮಾಡಿದಾಗ ದಿನಸಿ ಎಲ್ಲನೂ ಕೂಡ ಫಿಲ್ ಮಾಡಬೇಕಾದ್ರೆ ಐಟಮ್ಸ್ ಎಲ್ಲನೂ ಕೂಡ ನಾನು ಒಂದ್ಸಲ ತೋರಿಸ್ತೀನಿ. ಪ್ರಾಡಕ್ಟ್ಸ್ ಎಲ್ಲ ಹೇಗಿದ್ದಾವೆ ಏನು ಅಂತ ಆವಾಗ ನಿಮ್ಮ ಜೊತೆಲಿ share ಮಾಡ್ಕೊಳ್ತೀನಿ. ಸೊ ನಿಮಗೇನಾದರೂ ಇಷ್ಟ ಆಯಿತು ಅಂತಂದರೆ ಆವಾಗ ಬೇಕಿದ್ರೆ ನಾನು ಲಿಂಕ್ ಎಲ್ಲನೂ ಕೂಡ ಕೊಡ್ತೀನಿ. ಸೊ ಪ್ರಾಡಕ್ಟ್ ಹೇಗಿದೆ ಏನು ಅಂತ ಹೇಳಿ. ಇವಾಗ ಮಿಕ್ಸಿ ಇತ್ತು, ಇದು ಹಳೆ ಮಿಕ್ಸಿ, ಇದು ಅಜ್ಜಿ ತೊಗೊಂಡು ಹೋಗ್ತೀನಿ ಅಂತ ಹೇಳ್ತಿದ್ದಾರೆ ಊರಿಗೆ. ಬಟ್ ಇವಾಗ ಖಾಲಿ ಆದಮೇಲೆ ಅಲ್ಲಿ ಹೋದ್ಮೇಲೆ ತೊಗೊಂಡು ಹೋಗ್ತೀನಿ ಅಂತಂದರು. ಸೊ ಹಂಗಾಗಿ ಒಳಗಡೆನೆ ಹಾಕಿ ಪ್ಯಾಕ್ ಮಾಡಿಬಿಟ್ಟೆ. ಹಾಗೆ ಇದು ನನಗೆ ಒಂದು ಹೊಸ ಎಕ್ಸ್ಪೀರಿಯನ್ಸ್ ಆಯಿತಾ, ಈ ಥರ ಪ್ಯಾಕ್ ಮಾಡೋದು ಅಥವಾ ಹೊಸ ಮನೆಗೆ ಹೋಗೋದು ಅದೆಲ್ಲ ಕೂಡ ಹೊಸ ಎಕ್ಸ್ಪೀರಿಯನ್ಸ್ ನನಗೆ. ಯಾಕಂದರೆ ಅಮ್ಮನ ಮನೇಲಿ ಯಾವುದೂ ನಾನು ಆ ಥರ ಮಾಡಿಲ್ಲ.
ನಾವು ಆ್ಯಕ್ಚುಲಿ ನನಗೆ ನೆನಪಿರಂಗೆ ಎರಡೇ ಮನೆ ನಾವು ಶಿಫ್ಟ್ ಮಾಡಿರೋದು ಅಮ್ಮನ ಮನೇಲಿದ್ದಾಗ. ಅದು ಎಲ್ಲಿ ಅಕ್ಕಪಕ್ಕನೇ, ಎದುರುಗಡೆ ಎದುರುಗಡೆ ಮನೆಯೇ. ಸೊ ಆರಾಮಾಗಿ ಕೈಯಲ್ಲೇ ತೊಗೊಂಡೋಗಿ ತೊಗೊಂಡೋಗಿ ಐಟಮ್ಸ್ನ ಜೋಡಿಸ್ಬಿಟ್ಟು ಬಂದುಬಿಡ್ತಾ ಇದ್ದೆ. ಅದು ಬಿಟ್ಟರೆ ಅದಾದಮೇಲಿಂದ ನಾವು ಖಾಲಿ ಮಾಡಿಲ್ಲ. ಇವಾಗ ಯಾವ ಮನೇಲಿದ್ದೀವಿ, ಸ್ವಂತ ಮನೆ ಅದು. ಸೊ ಅದೇ ಮನೇಲಿ ಇರೋದ್ರಿಂದ ನಮಗೆ ಶಿಫ್ಟ್ ಮಾಡೋದು ಅದೆಲ್ಲ ನನಗೆ ಅಷ್ಟು ಐಡಿಯಾ ಇಲ್ಲ. ಎರಡೇ ಮನೆ ನನಗೆ ಗೊತ್ತಿರೋದು ಶಿಫ್ಟ್ ಮಾಡಿ, ಎರಡೂ ಕೂಡ ಹತ್ತತ್ರನೇ ಇತ್ತು, ಹಾಗಾಗಿ ಈಸಿ ಆಯ್ತದು. ಇದೇ ಫಸ್ಟ್ ಟೈಮು ಈ ಥರ ಎಲ್ಲ ಪ್ಯಾಕ್ ಮಾಡಿ ಬಾಕ್ಸ್ ಒಳಗಡೆ ಎಲ್ಲ ತುಂಬಿ ಎಲ್ಲ ಮಾಡ್ತಿರೋದು. ಪ್ಯಾಕಿಂಗ್ ಏನೋ ಒಂದು ತಕ್ಕ ಮಟ್ಟಿಗೆ ನಡೀತಾ ಇದೆ, ಬಟ್ ಏನಂದರೆ ಇದನ್ನೆಲ್ಲ ಪ್ಯಾಕ್ ಮಾಡಿ ಎಲ್ಲಿ ಇಡೋದು ಅಂತಲೇ ತಲೆನೋವು. ಸೊ ರೂಮಲ್ಲಿ ಕೂಡ ಆಲ್ಮೋಸ್ಟ್ ಇವಾಗ ಒಂದು ಮೂರು ಬಾಕ್ಸ್ ಫಿಲ್ ಆಗಿಬಿಟ್ಟಿದೆ. ಹಾಗೆ ನಾನು ಶೋ ಪೀಸ್ ಎಲ್ಲನೂ ಫಿಲ್ ಮಾಡಿದ್ದೆ ಅಲ್ವಾ, ಶೋಕೇಸ್ ಐಟಮ್ಸ್ ಎಲ್ಲನೂ ಕೂಡ ಅದನ್ನು ದೊಡ್ಡ ಬಾಕ್ಸಿಂದ ತೆಗೆದ್ಬಿಟ್ಟು ಈ ಥರ ಚಿಕ್ಕ ಬಾಕ್ಸಿಗೆ ಹಾಕಿದ್ವಿ. ಯಾಕಂದರೆ ಫುಲ್ಲು ವೇಟ್ ಇದೆ ಅದು. ಇವಾಗ ಅದನ್ನು ಎತ್ಕೊಂಡು ಹೋಗೋದಕ್ಕೆ ಅಂತ ಬರ್ತಾರಲ್ವ, ಸೊ ಅವ್ರಿಗೆ ಎತ್ತೋದಕ್ಕೆ ತುಂಬ ಕಷ್ಟ ಆಗುತ್ತೆ ಅಷ್ಟೊಂದು ಹೆವಿ ಇದ್ದರೆ ಅಂತ ಹೇಳಿ ತೆಗೆದ್ಬಿಟ್ಟು ಡಿವೈಡ್ ಮಾಡಿ ಸಣ್ಣ ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ. ಹಾಗೆ ಕೆಲವೊಂದಷ್ಟು ಫೋಟೋ ಫ್ರೇಮ್ ಮಾಡಿಸಿದ್ದಾರೆ. ಸೊ ಇದನ್ನೆಲ್ಲ ನಾನು ನೋಡೇ ಇರಲಿಲ್ಲ, ಅಮ್ಮನ ಮನೇಲಿದ್ದಾಗ ಮಾಡಿಸಿದ್ದು ಮದುವೆದು ಮದುವೆ ಫೋಟೋನ ಫ್ರೇಮ್ ಮಾಡಿಸಿದ್ದಾರೆ, ಮದುವೆದು ಹಾಗೆ ರಿಸೆಪ್ಷನ್ದು ಫ್ಯಾಮಿಲಿ ಫೋಟೋನ. ಸೊ ಇದನ್ನು ಈ ಮನೇಲಿ ಹಾಕಿಲ್ಲ, ಹೊಸ ಮನೆಗೆ ಹೋದಾಗ ಹಾಕೋಣ ಅಂತ ಹೇಳ್ಬಿಟ್ಟು ಹಾಗೆ ಬೀರುಲಿ ಎತ್ತಿಟ್ಬಿಟ್ಟಿದ್ರು. ಅದನ್ನು ಕೂಡ ಕೊಟ್ಟರು. ಇವಾಗ ಅದನ್ನು ಇವಾಗ ನಾನು ಒಂದು ನ್ಯೂಸ್ ಪೇಪರಲ್ಲಿ ಕವರ್ ಮಾಡಿ ಇದೇ ಒಂದು ಬಾಕ್ಸ್ ಒಳಗಡೆ ಹಾಕ್ತೀನಿ. ಯಾಕಂದರೆ ಇನ್ನೂ ಈ ಬಾಕ್ಸಲ್ಲಿ ತುಂಬ ಜಾಗ ಇದೆ, ಹಾಗೆ ಹಾಕ್ಬೋದು. ಬಟ್ ಎಲ್ಲಿ ಅದು ಒಡೆದೋಗ್ಬಿಡುತ್ತೆ ಅಂತ ಅಂದರೆ ಅದು ಗ್ಲಾಸ್ ಅಲ್ಲ, ಬಟ್ ಸ್ಟಿಲ್ ಅಂದರೆ ಅದು ವುಡ್ ಅಲ್ವಾ, ಕಟ್ಟಾಗುತ್ತೆ ಪ್ರೆಸ್ ಕಿಸ್ ಮಾಡಿದ್ರೆ ಅಂತ ಹೇಳಿ ನ್ಯೂಸ್ ಪೇಪರಲ್ಲಿ ಹಾಕಿ ಕವರ್ ಮಾಡಿದ್ರೆ ಮೇ ಬಿ ಚೆನ್ನಾಗಿರುತ್ತೆ ಅಂತ ಹೇಳಿ ನ್ಯೂಸ್ ಪೇಪರಲ್ಲಿ ಹಾಕಿ ಕವರ್ ಮಾಡ್ತಾಯಿದ್ದೀನಿ. I think ಇದು ಮೂರನೇ ವಿಡಿಯೋ ಅಂತ ಅನಿಸುತ್ತೆ ಈ ಥರ ಪ್ಯಾಕ್ ಮಾಡಿ ಎಲ್ಲ ನಿಮಗೆ ತೋರಿಸ್ತಿರೋದು. ಹೋಪ್ ನಿಮಗೆ ಬೋರ್ ಆಗಿಲ್ಲ ಅಂತ ಭಾವಿಸ್ತೀನಿ. ಯಾಕಂದರೆ ಆಲ್ಮೋಸ್ಟ್ ಬರೀ ತೆಗೆಯೋದು, ಕ್ಲೀನ್ ಮಾಡೋದು, ಮತ್ತು ಬಾಕ್ಸಿಗೆ ತುಂಬೋದು ಇದೇ ಆಗಿಬಿಟ್ಟಿದೆ ವ್ಲಾಗಲ್ಲಿ. ಅಫ್ಕೋರ್ಸ್ ಇವಾಗ ಅದೇ ಥರದ್ದೇ ಇದೆ ನಂದು ರೋಟೀನು. ಬೆಳಿಗ್ಗೆ ಎದ್ದೇಳು, ಪಾಪುನಿಗೆ ತಿನ್ನಿಸು, ಅವಳ ಜೊತೆ ಆಟ ಆಡು, ಮತ್ತು ಕ್ಲೀನಿಂಗ್ ಸ್ಟಾರ್ಟ್ ಮಾಡ್ಕೊ, ಈ ಥರ ಪ್ಯಾಕ್ ಮಾಡು, ಅದೇ ಆಗಿಬಿಟ್ಟಿದೆ. ಹಾಗಾಗಿ ನಾನು ಹೇಗಿದೆ ನನ್ನ ರೊಟೀನ್ ಹಾಗೆ ತೋರಿಸ್ತಾ ಇದ್ದೀನಿ ನಿಮಗೆ. I think ಇದು ಕ್ರಿಸ್ಮಸ್ ಟೈಮಲ್ಲಿ ಕಿರಣ್ಗೆ ಆಫೀಸಿಂದ ಗಿಫ್ಟ್ ಕೊಟ್ಟಿದ್ದಿದ್ದ ಅಂತ ಅನಿಸುತ್ತೆ. ಕಾಫಿ ಮಗ್ ಅಂದರೆ ಫ್ಲಾಸ್ಕ್ ಇದು. ಸೊ ಅದರಲ್ಲಿ ಎರಡು ಕಾಫಿ ಮಗ್ಗಿದೆ, ಅಂದರೆ ಮೂರಿದೆ, ಒಂದು ಬಾಟಲ್ಗೆ ಅಟ್ಯಾಚ್ ಆಗಿದೆ, ಇನ್ನೆರಡು ಸಪ್ರೇಟ್ ಆಗಿದೆ. ಚೆನ್ನಾಗಿದೆ ಒಂಥರ ಇದು. ಹಾಗೆ ಮಿಂಚು ಕೂಡ ಬಂದಿದ್ಲು, ಮಿಂಚು ಪಾಪನ ಎತ್ಕೊಂಡು ಆಟ ಆಡಿಸ್ತಾ ಇದ್ಲು. ಸೊ ಅಷ್ಟೊತ್ತಿಗೆ ನಾನು ಇದೆಲ್ಲನೂ ಕೂಡ ಎತ್ತಿ ಇಟ್ಕೊಳ್ತಾ ಇದ್ದೆ. ಹಾಗೆ ನನ್ನ ರೂಮಲ್ಲಿ ಕೂಡ ಕೆಲವೊಂದಷ್ಟು ಐಟಮ್ಸ್ ಇದ್ದಾವೆ, ಅದನ್ನು ಕೂಡ ಇದ್ರೊಳಗಡೆ ಎತ್ತಿ ಇಡಬೇಕು. ಇವಾಗ ಸದ್ಯಕ್ಕೆ ಇದಿಷ್ಟು ಫ್ರೇಮ್ಸ್ನ ಮಾತ್ರ ತೆಗ್ದು ಇಡ್ತಾ ಇದ್ದೀನಿ. ಅಂದರೆ ನನಗೆ ಏನೇನು ಐಟಮ್ಸ್ ಕಾಣಿಸ್ತಾ ಇರುತ್ತೆ ಎದುರುಗಡೆ, ಆ ಐಟಮ್ಸ್ನ ತೆಗ್ದು ತೆಗ್ದು ಆ ಬಾಕ್ಸಲ್ಲಿ ಫಿಲ್ ಮಾಡ್ತಾ ಇದ್ದೀನಿ. ಸೊ ನಾನು ಗ್ಯಾಲ್ರಿ ಒಳಗೆ ಕ್ರಿಯೇಟ್ ಮಾಡೋಣ ಅಂತ ಹೇಳಿ ಈ ಥರ ಫೋಟೋಸ್ ಎಲ್ಲನೂ ಕೂಡ ಹಾಕಿದ್ದೆ. ಅದೆಲ್ಲನೂ ಕೂಡ ಇವಾಗ ರಿಮೂವ್ ಮಾಡಿಬಿಟ್ಟು ಅದೇ ಬಾಕ್ಸಲ್ಲಿ ಹಾಕ್ಬಿಡ್ತೀನಿ. ನನಗೆ ಗ್ಯಾಲ್ರಿ ವಾಲ್ ಮಾಡಬೇಕು ಅಂತ ಸಖತ್ ಆಸೆ ಇದೆ. ಸೊ ಇವಾಗ ಹೊಸ ಮನೆಗೆ ಹೋದಾಗ ಅಲ್ಲಿ ಜಾಗ ಹೇಗಿದೆ ಏನು ಅಂತ ನೋಡಿಬಿಟ್ಟು ಆಮೇಲಿಂದ ಮಾಡ್ತೀನಿ. ಆ್ಯಕ್ಚುಲಿ ವಾಲ್ ಫುಲ್ ಫೋಟೋಸ್ ಹಾಕಬೇಕು ಅಂತ ಏನೇನೋ ಪ್ಲ್ಯಾನ್ ಮಾಡಿದ್ದೆ, ಬಟ್ ಅಷ್ಟೊತ್ತಿಗೆ ನನ್ನ ಡೆಲಿವರಿ ಡೇಟ್ ಬಂತು, ಅಮ್ಮನ ಮನೆಗೆ ಹೋದೆ. ಎಷ್ಟು ಫೋಟೋಸ್ ಇತ್ತು ಅಷ್ಟು ಫೋಟೋಸ್ನ ಮಾತ್ರ ನಾನು ಇಲ್ಲಿ ಸ್ಟಿಕ್ ಮಾಡಿದೆ. ತುಂಬ ಚೆನ್ನಾಗಿ ಕಾಣಿಸ್ತೈತೆ ಆ್ಯಕ್ಚುಲಿ ಅದು. ನೋಡಿ ಫುಲ್ ಗೋಡೆ ಎಲ್ಲ ಹಂಗೆ ಡಬಲ್ ಸೈಡ್ ಟೇಪ್ ಹಾಕಿದ್ನಲ್ಲ, ಎಲ್ಲ ಹಂಗೆ ಕಿತ್ಕೊಂಡು ಬರ್ತಾಯಿದೆ. ಓನರ್ ಅದಕ್ಕೆ ಇನ್ನೇನು ಹೇಳ್ತಾರೆ ಏನೋ ಅಂತ ಗೊತ್ತಿಲ್ಲ ನನಗಂತೂ. ಈ ಎಲ್ಲ ಫೋಟೋಸನ್ನು ಕೂಡ ಅದೇ ಒಂದು ಬಾಕ್ಸಲ್ಲಿ ಹಾಕಿ ಫಿಲ್ ಮಾಡಿಬಿಡ್ತೀನಿ. ಅದಾದಮೇಲೆ ಪಾಪು ಕೂಡ ಒಂದು ಸ್ವಲ್ಪ ಹೊತ್ತು ಮಲಗಿದ್ದು ಎದ್ಲು. ಅಷ್ಟೊತ್ತಿಗೆ ಅಮ್ಮ ಕೂಡ ಬಂದರು. ಪಾಪುಗೆ ತಲೆ ಸ್ನಾನ ಮಾಡಿಸ್ಬೇಕಿತ್ತು ಇವತ್ತು. ನನಗೆ ತಲೆಗೆ ಮಾಡ್ಸೋದಕ್ಕೆ ಬರಲ್ಲ, ನಾನು ಮೈಗೆ ಸ್ನಾನ ಮಾಡಿಸ್ಬಿಡ್ತೀನಿ, ಬಟ್ ತಲೆಗಂತೂ ಮಾಡೋದಕ್ಕಾಗಲ್ಲ. ಯಾಕಂದರೆ ಆ ಲೆವೆಲಿಗಳು ನನ್ನ ಮಗಳು ಎಗ್ರಾಡ್ತಾ ಇರ್ತಾಳೆ ಮೇಲೆಲ್ಲ, ಸೊ ಸಖತ್ ಭಯ ಆಗುತ್ತೆ. ಹಾಗಾಗಿ ಮೈಗೆ ಮಾಡಿಸ್ಬೇಕಾದ್ರೆ ನಾವೇ ಮಾಡಿಸ್ಕೊಳ್ತೀವಿ. ತಲೆಗೆ ಅಮ್ಮನಿಗೆ ಹೇಳಿದ್ದೀನಿ ಬಂದು ಮಾಡಿಸ್ಬಿಡಮ್ಮ ನೀನೇ ಅಂತ ಹೇಳಿ. ಸೊ ಹಾಗಾಗಿ ಅವರು ಕೂಡ ಬಂದಿದ್ದರು.
ಏ ಏ ಓ ಓ ಓ ನೋಡಿ ಹೆಂಗ್ ಇಳಿತಾಳೆ.
ಹ್ಞೂ, ಹಾವಿಲ್ದಂಗೆ ಇಳಿತಾಳೆ. ಮಾತಾಡಿಸ್ತಾಳೆ ನಾನು ನೋಡಿದ್ಲಾ?
ಹ್ಞೂ, ನೋಡ್ಬಿಟ್ಟು ಹೋಯ್ತಾರದವಳು ಆ ಕಡೆಗ. ನೋಡು ನೋಡು, ಮೈ ಕೊಟ್ಕೊಂಡು ಕೊಟ್ಕೊಂಡು ಹೋಯ್ತಾವಳೆ.
ಒಂದು ಸ್ವಲ್ಪ ಹೊತ್ತು ಪಾಪು ಜೊತೆಲಿ ಆಟ ಆಡಾದಮೇಲೆ ಪಾಪುಗೆ ಸ್ನಾನ ಮಾಡಿಸಿದ್ವಿ. ನಾನು ಅಮ್ಮ ಇಬ್ಬರು ಸೇರಿಕೊಂಡು ತಲೆಗೆ ಸ್ನಾನ ಮಾಡಿಸಿದ್ವಿ. ಅಷ್ಟೊತ್ತಿಗೆ ಅಮ್ಮ ರೆಡಿ ಮಾಡ್ತಾಯಿದ್ರು. ನಾನು ಹೋಗಿ ಫ್ರೆಶ್ ಅಪ್ ಆಗಿಬಿಟ್ಟು ಬಂದೆ. ಇವಾಗ ಅಮ್ಮ ರೆಡಿ ಮಾಡಿಬಿಟ್ಟು ಪಾಪುನ ಟೆರೆಸ್ ಮೇಲೆ ಕರ್ಕೊಂಡು ಹೋಗಿದ್ದಾರೆ. ನಾನೊಂದು ಸ್ವಲ್ಪ ಫ್ರೂಟ್ಸ್ ಕಟ್ ಮಾಡಿ ತೊಗೊಂಡೋಗೋಣ ಅಂತ ಹೇಳಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಟೆರೆಸ್ ಮೇಲೆ ಒಂದು ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿಬಿಟ್ಟು ಆಮೇಲೆ ಕೆಳಗಡೆ ಬಂದ್ವಿ. ಆಮೇಲೆ ಅಮ್ಮ ಕೂಡ ಹೊರಟರು. ಒಂದು ಆಲ್ಮೋಸ್ಟ್ ಏಯ್ಟ್ ಓ ಕ್ಲಾಕ್ ಆಗಿತ್ತು ಅಂತ ಅನಿಸುತ್ತೆ. ಚೈತ್ರಕ್ಕ ಗಗನ ಎಲ್ಲ ಕೂಡ ಬಂದಿದ್ದರು. ಹಾಗೆ ಈ ಒಂದು ಕ್ಲಿಪ್ಪಿಂಗ್ ಬಂದು ನಾನು ಫ್ರೆಶ್ ಅಪ್ ಆಗೋದಕ್ಕೂ ಮುಂಚೆ ತೊಗೊಂಡಿದ್ದಿದ್ದು. ಇವಾಗ ನಾನು ವಿಡಿಯೋನ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಪಾರ್ಸಲ್ ಬಂದಿತ್ತು, ಒಂದೆರಡು ಪಾರ್ಸಲ್ಲು. ಲಾಸ್ಟ್ ವ್ಲಾಗಲ್ಲಿ ಕೂಡ ತೋರಿಸಿದೆ. ಪಿಲಿಗ್ರಿಮ್ದು ಒಂದು ಆರ್ಡರ್ ಬಂದಿದೆ, ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ ಅಂತ. ಹಾಗೆ ಅದ್ರ ಜೊತೆಗೆ ಈ ಒಂದು ಪಾರ್ಸಲ್ ಕೂಡ ಬಂತು. ಅಮೆಝಾನಿಂದ ನಾನು ಒಂದು ಸ್ಟ್ಯಾಂಡ್ ಆರ್ಡರ್ ಮಾಡಿದ್ದೆ ವಿಡಿಯೋ ಮಾಡೋದಕ್ಕೆ ಅಂತ ಹೇಳಿ. ಅಂದರೆ ಆಲ್ರೆಡಿ ನನ್ನ ಹತ್ರ ಇತ್ತು, ಬಟ್ ಅದು ಒಂದು ಸ್ವಲ್ಪ ಹಾಳಾಗಿದೆ. ಅಂದರೆ ಅದು ಲೈಟ್ ಬರುತ್ತಲ್ವ, ಅದರದ್ದು ಸಾಲ್ಡ್ರಿಂಗ್ ಕಟ್ಟಾಗಿಬಿಟ್ಟಿತ್ತು. ಅದಾದಮೇಲೆ ನನ್ನ ಮಗಳು ಆ ವಯರ್ನ ಫುಲ್ ಕಟ್ಟೆ ಮಾಡಿಬಿಟ್ಲು ಅರ್ಧಕ್ಕೆ. ಅದು ಕೂಡ ಹಾಳಾಗಿತ್ತಲ್ಲ, ಮತ್ತು ವೀಡಿಯೋಸ್ ಮಾಡೋದಕ್ಕೆ ಬೇಕಾಗುತ್ತೆ ಅಂತ ಹೇಳಿಬಿಟ್ಟು ಈ ಒಂದು ಸ್ಟ್ಯಾಂಡನ್ನ ಆರ್ಡರ್ ಮಾಡ್ಕೊಂಡಿದ್ದೆ. ಇದು ಸ್ಟ್ಯಾಂಡ್ ಚೆನ್ನಾಗಿತ್ತು ನನ್ನ ಹತ್ರ, ಬಟ್ ರಿಂಗ್ ಲೈಟ್ ಮಾತ್ರ ಹಾಳಾಗಿತ್ತು. ಸೊ ಹಾಗಾಗಿ ಸುಮ್ಮನೆ ಎಂತಕ್ಕೆ ಬರೀ ರಿಂಗ್ ಲೈಟ್ ತೊಗೊಳ್ಳೋದು, ಫುಲ್ ಇದನ್ನೇ ತೊಗೊಂಬಿಡೋಣ ಅಂತ ಹೇಳಿ ಆರ್ಡರ್ ಮಾಡಿದ್ದೆ. ಬಟ್ ನನಗೇನಂತಂದರೆ ಇವಾಗ ನನ್ನ ಹತ್ರ ಹಳೇದಿತ್ತಲ್ವ, ಅದ್ರ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಇದ್ರದ್ದೇನೋ ಕ್ವಾಲಿಟಿ ನನಗೆ ಅಷ್ಟು ಇಷ್ಟ ಆಗ್ತಾಯಿಲ್ಲ. ಅಂದರೆ ಒಂದು ಸ್ವಲ್ಪ ರಿಂಗ್ ಲೈಟ್ ಕೂಡ ತುಂಬ ಸಣ್ಣಕ್ಕಿದೆ, ನನ್ನ ಹತ್ರ ಇರೋದು ದೊಡ್ಡದಾಗಿದ್ದಿದ್ದು. ಅಂದರೆ ಫಸ್ಟ್ ನಾನು ತೊಗೊಂಡಾಗ ಅದನ್ನ ಆಫ್ಲೈನಲ್ಲಿ ತೊಗೊಂಡಿದ್ದೆ, ನಾನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿರಲಿಲ್ಲ. ಈ ಸಲ ತೊಗೊಳಕ್ಕೆ ಅಂತ ಹೋಗಿದ್ವಿ ಶಾಪಿಗೆ, ಬಟ್ ಅಲ್ಲಿ ಏಯ್ಟ್ ಹಂಡ್ರೆಡೋ ತೌಸಂಡೋ ಹೇಳಿದ್ರು. ಹಾಗಾಗಿ ಕಿರಣ್ ಆನ್ಲೈನಲ್ಲೇ ಇನ್ನೂ ಕಮ್ಮಿಗಿದೆ ಬಾ ಅಂತ ಹೇಳಿ ಕರ್ಕೊಂಡು ಬಂದಿದ್ದ. ಬಟ್ ಅದಾದಮೇಲೆ ಅವನಿಗೆ ಆರ್ಡ್ರ್ ಮಾಡು ಅಂತ ಹೇಳಿದೆ, ನೀನೇ ಯಾವ್ದು ಬೇಕಾದ್ರೂ ಆರ್ಡ್ರ್ ಮಾಡು ಅಂತ ಹೇಳಿದ್ದ. ನಾನು ಚೆನ್ನಾಗಿದ್ದಿತ್ತ ಇದು ಅಂತ ಹೇಳಿಬಿಟ್ಟು ಆರ್ಡ್ರ್ ಮಾಡಿದೆ. ರಿವ್ಯೂಸ್ ಎಲ್ಲ ಅಷ್ಟು ಚೆಕ್ ಮಾಡಲಿಲ್ಲ ನಾನು. ಬಟ್ ನೋಡಿದ್ರೆ ಏನೋ ಅಷ್ಟು ಕ್ವಾಲಿಟಿ ಚೆನ್ನಾಗಿಲ್ಲ ಅಂತ ಅನ್ನಿಸ್ತಿದೆ. ಒಂದು ಎರಡು ದಿನ ಯೂಸ್ ಮಾಡ್ತೀನಿ, ನೋಡೋಣ ಹೆಂಗಿದೆ ಏನು ಅಂತ ಗೊತ್ತಾಗುತ್ತೆ. ಈ ರಿಂಗ್ ಲೈಟಿಗೆ ನಾನು ಫೈವ್ ಫಿಫ್ಟಿ ರುಪೀಸ್ ಏನೋ ಕೊಟ್ಟೆ. ಹಾಗೆ ಇವಾಗ ಅನ್ಬಾಕ್ಸ್ ಮಾಡ್ತಿರೋದು ಬಂದು ಪಿಲಿಗ್ರಿಮ್ ಪ್ರಾಡಕ್ಟ್ಸು. ನಾನು ಲಾಸ್ಟಲ್ಲಿ ಅದ್ರ ಲಾಸ್ಟ್ ವ್ಲಾಗಲ್ಲೇ ಹೇಳಿದ್ದೀನಿ. ಸೊ ನೀವು ಆರ್ಡರ್ ಮಾಡಬೇಕಾದ್ರೆ ನೋಡಿಕೊಂಡು ಆರ್ಡ್ರ್ ಮಾಡಿ ಪಿಲಿಗ್ರಿಮಿದು. ಅಂದರೆ ಮಂತ್ ಎಂಡಲ್ಲಿ ಅದು ಆಫರ್ಸ್ ನಡೀತಾ ಇರುತ್ತೆ, ಬೈ ಒನ್ ಗೆಟ್ ಒನ್ನು ಆ ಥರದ್ದು. ಅವಾಗ ನೋಡ್ಕೊಂಡು ಆರ್ಡ್ರ್ ಮಾಡಿದ್ರೆ ನಮಗೆ ಒಂದು ಪ್ರಾಡಕ್ಟ್ ಫ್ರೀಯಾಗಿ ಸಿಕ್ಬಿಡತ್ತೆ. ಅಂದರೆ ಇವ್ರದ್ರಲ್ಲಿ ಏನಂತ ಅಂದರೆ ಬೈ ಒನ್ ಗೆಟ್ ಒನ್ ಅಂತಂದರೆ ಸೇಮ್ ಪ್ರಾಡಕ್ಟ್ ಸಿಗಲ್ಲ. ಸೊ ಯಾವುದು ಪ್ರಾಡಕ್ಟ್ ಕಮ್ಮಿ ಇರುತ್ತೆ ಒಂದು, ಆ ಒಂದು ಪ್ರಾಡಕ್ಟ್ ನಮಗೆ ಫ್ರೀಯಾಗಿ ಸಿಗುತ್ತೆ. ಆ್ಯಕ್ಚುಲಿ ಹೇಳಬೇಕಂತಂದರೆ ಇದೊಂಥರ ಬೆಸ್ಟ್ ಆಫರ್ ಅಂತಲೇ ಅನಿಸುತ್ತೆ. ಯಾಕೆಂತಂದರೆ ಇವಾಗ ಬೈ ಒನ್ ಗೆಟ್ ಒನ್ ಅಂತಂದರೆ ನಮಗೆ ಆಲ್ಮೋಸ್ಟು ಸೇಮ್ ಐಟಮ್ಸೇ ಸಿಗುತ್ತೆ ಎಲ್ಲದರಲ್ಲೂ ಕೂಡ. ಬಟ್ ಇದರಲ್ಲಿ ಹಾಗಲ್ಲ. ಇವಾಗ ಫೈವ್ ಫಿಫ್ಟಿ ರುಪೀಸ್ ಒಂದು ಐಟಮ್ಸ್ ತೊಗೊಂಡಿರ್ತೀವಿ, ಹಾಗೆ ಫೈವ್ ಫಾರ್ಟಿ ಫೈವ್ ರುಪೀಸ್ ಒಂದು ಐಟಮ್ಸ್ ತೊಗೊಂಡಿರ್ತೀವಿ ಅಂದರೆ ಫೈವ್ ಫಾರ್ಟಿ ಫೈವ್ ರುಪೀಸು ನಮಗೆ ಫ್ರೀ ಸಿಗುತ್ತೆ. ಬರೀ ನಾವು ಫೈವ್ ಫಿಫ್ಟಿ ರುಪೀಸ್ ಅಷ್ಟೇ ನಾವು ಪೇ ಮಾಡಬೇಕು. ಸೊ ಯಾವ ಪ್ರಾಡಕ್ಟು ಕಮ್ಮಿ ಇರುತ್ತೆ ಆ ಪ್ರಾಡಕ್ಟು ನಮಗೆ ಫ್ರೀಯಾಗಿ ಸಿಗುತ್ತೆ. ಸೊ ಈ ಥರ ಆಫರ್ಸ್ ಎಲ್ಲ ನಡೀತಿರುತ್ತೆ ಮಂತ್ ಎಂಡಲ್ಲಿ, ಆವಾಗ ನೋಡಿಕೊಂಡು ಆರ್ಡ್ರು ಮಾಡಬೇಕು. ಬಟ್ ಈ ಟೈಮ್ ನಾನು ಮೂರು ಪ್ರಾಡಕ್ಟ್ನ ತರಿಸಿದ್ದೀನಿ. ಒಂದು ಹೇರ್ ಸಿರಮ್, ಫೇಸ್ ಸಿರಮ್ ಹಾಗೆ face cream. So face cream ಹಾಗೆ ಸಿರಮ್ನ ಆಲ್ರೆಡಿ ಯೂಸ್ ಮಾಡಿದ್ದೀನಿ. ಸೊ ಸೀರಮ್ ಹೇಗಿರುತ್ತೆ ಅಂತ ನಾನು ಯೂಸ್ ಮಾಡಿ ಆಮೇಲೆ ರಿವ್ಯೂ ಕೊಡ್ತೀನಿ. ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ share ಮಾಡಿ. Thank you for watching. Bye bye. Lots of love.